Neela cooking channel ಗೆ ಸುಸ್ವಾಗತ.
ಇವತ್ತು ಸಾಫ್ಟಾಗಿ ಮನೇಲಿ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡೋದಂತ ನೋಡೋಣ. ಕಡಿಮೆ ಸಮಯದಲ್ಲಿ ಅಂಗಡಿಲಿರೋ ಥರನೇ ತುಂಬ ಹೆಲ್ತಿಯಾಗಿ ನಾವು ಮನೇಲಿ ಮಾಡ್ಬೋದು. ಶುಗರ್ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಹಾಕ್ಕೊಂಡು ನಾವು ಮನೇಲೇ ಮಾಡೋದನ್ನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ M T R gulab jamun packet ನಾನು ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಲಮ್ಸ್ ಆಗಿರೋ ಹಸಿಟ್ಟುಗಳೆಲ್ಲ ಬಿಡಿಸ್ಕೊಂಡು ಕೈಯಲ್ಲಿ ನೀಟಾಗಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಥರ ಗಡ್ಡೆ ಗಡ್ಡೆ ಇದೆಯಲ್ಲ, ಅದನ್ನು ನೀಟಾಗಿ ಈ ಥರ ಪೌಡ್ರ್ ಬಿಡಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವಿಲ್ಲಿ ಕಲಿಸ್ಕೊಬೇಕು. ಈ ಹಸಿಟ್ಟು ಬಂದು ಜಾಮೂನ್ ಹಸಿಟ್ಟು ಬಂದು ನೀರು ಕಮ್ಮಿ ಹಿಡಿಯುತ್ತೆ, ಆದ್ದರಿಂದ ಒಂದೇ ಸಲ ಜಾಸ್ತಿ ಆಗಿದ್ರೆ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಇಲ್ಲಿ ನೀವು ಹಾಲು ಹಾಕ್ಕೊಂಡು ಕೂಡ ನೀವು ಇದನ್ನು ಮಿಕ್ಸ್ ಮಾಡ್ಕೊಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ನಾವಿಲ್ಲಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಒಂದು ನಿಮಿಷ ಮಿಕ್ಸ್ ಮಾಡಿದ್ರೆ ಸರಿ, ಅಂಟಂಟಿರೋದೆಲ್ಲ ನೀಟಾಗಿ ರೌಂಡ್ ಶೇಪಿಗೆ ಬರುತ್ತೆ ನೋಡಿ, ಈ ಥರ ಬಂದಿರುತ್ತೆ. ಇವಾಗ ಇದನ್ನೊಂದು ಐದು ನಿಮಿಷ ನಾವು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಅಷ್ಟು ಬೇಗ ನಾವೇನು ಮಾಡಬೇಕು, ಒಂದು ಅಗಲವಾಗಿರೋ ಪಾತ್ರೆಯಲ್ಲಿ ಸ್ವಲ್ಪ ಶುಗರ್ ಹಾಕ್ಕೊಂಡು ನೀರು ಹಾಕ್ಕೊಂಡು ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ, ಸಕ್ಕರೆ ಪಾಕ ರೆಡಿ ಮಾಡ್ಕೊಬೇಕು. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕಿದ್ರೆ ಸಾಕು ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ಗೆ. ಕಾಲು ಕೆ ಜಿ ಸಕ್ಕರೆ ಹಾಕಿ ಅದು ಕರ್ಗಕ್ಕೆ ಬಿಡಬೇಕು. ಒಂದು ಮೂರು ಏಲಕ್ಕಿನ ನೀಟಾಗಿ ಜಜ್ಕೊಂಡು ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಅರೋಮಾ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಏನು ಸಕ್ಕರೆ ಪಾಕ ತೆಗಿಯೋ ಥರ ಎಲ್ಲ ಏನು ಬೇಡ, ಜಸ್ಟ್ ಶುಗರ್ ಅದ್ರಲ್ಲಿ ನೀಟಾಗಿ ಮೆಲ್ಟ್ ಆದರೆ ಸಾಕು. ಇವಾಗ ನೋಡಿರಿ, ಒಂದ್ರ ಪಟ್ಟಷ್ಟು ಹಸಿಟ್ಟು ಉಬ್ಬಿ ಚೆನ್ನಾಗೇ ಬಂದಿದೆ. ಈ ಥರ ಬಿಡಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಈಸಿಯಾಗಿ ಹಸಿಟ್ಟು ಕೈಗೆ ಬರುತ್ತೆ. ಈ ರೀತಿ ಇದ್ದಾಗ ಹಸಿಟ್ಟು ಕರೆಕ್ಟಾಗಿ ಅದ್ರದ್ದು ತಿಕ್ನೆಸ್ಸಾಗಿ ಎಲ್ಲ ಸಾಫ್ಟಾಗೂ ಬರುತ್ತೆ ಅಂತ ಅರ್ಥ. ಇವಾಗ ಸ್ವಲ್ಪ ಸ್ವಲ್ಪ ಹಸಿಟ್ಟು ಎತ್ಕೊಂಡು ನೀವು ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ರೌಂಡ್ ಮಾಡ್ಕೊಬೇಕು. ಯಾವ ಬಿರುಕಿಲ್ದಿರ ನೀಟಾಗಿ ರೌಂಡ್ ಮಾಡ್ಕೊಂಡ್ರೇ ಎಣ್ಣೇಲಿ ಕರಿವಾಗ ಬಿರುಕು ಬಿಡಲ್ಲ, ಇಲ್ಲಾಂದರೆ ಎಲ್ಲ ಬಿರುಕು ಬಿಟ್ಕೊಂಡು ಈ ಜಾಮೂನ್ ಶೇಪೆಲ್ಲ ಒಂಥರ ಆಗಿಬಿಡುತ್ತೆ, ಬಿಡಿ ಬಿಡಿ ಆಗಿಬಿಡುತ್ತೆ. ಪಾಕದಲ್ಲಿ ಹಾಕಿದಾಗ ಇನ್ನೇನಾಗ್ಬಿಡುತ್ತೆ, ಪುಡಿ ಪುಡಿಯಾಗಿ ಆಗಿಬಿಡುತ್ತೆ. ಆದ್ದರಿಂದ ಒಂದು ಐದು ನಿಮಿಷ ಇನ್ನು ನಾದ್ಕೊಳ್ಳೋದಕ್ಕೆ ಟೈಮ್ ಕೊಟ್ಟು ಎಲ್ಲ ಹಸಿಟ್ಟಿರೋದನ್ನೆಲ್ಲ ನಾನು ನೀಟಾಗಿ ರೌಂಡ್ ಮಾಡ್ಕೊತಾ ಇದ್ದೀನಿ. ಬಿರುಕು ಬಿಡದೆ ಹಾಕಿ ನಾವು ಮಿಕ್ಸ್ ಮಾಡೋದ್ರಿಂದ ಏನು ಎಕ್ಸ್ಟ್ರಾ ತುಪ್ಪ ಕೈಗೆ ಸವರ್ಕೊಂಡು ಏನು ರೌಂಡ್ ಮಾಡೋದು ಬೇಕಾಗಿಲ್ಲ, ನೀಟಾಗಿ ಅದು ರೌಂಡ್ ಆಗಿರುತ್ತೆ. ಇವಾಗ ಏನು ಮಾಡಬೇಕು, ಎಲ್ಲ ರೌಂಡ್ ಮಾಡಿದಾಗಿದೆ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಎಲ್ಲ ಆಯಿಲ್ ಹಾಕೋದು ಬೇಡ, ಸ್ವಲ್ಪ ಎಣ್ಣೆ ಹಾಕಿ ನಾವು ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಜಾಮೂನ್ ಹಸಿಟ್ಟನ್ನ ನಾವು ಇಲ್ಲಿ ಹಾಕ್ಕೊಬೇಕು. ಗ್ಯಾಸ್ ಉರಿ ಬಂದು ಲೋ ಫ್ಲೇಮಲ್ಲಿ ಇಟ್ಟೆ ನಾವು ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಬೇಗ ಬೆಂದ್ಕೊಂಬಿಟ್ಟು ಕಲರ್ ಚೇಂಜ್ ಆಗಿ ಹಸಿಟ್ಟು ಏನಾಗುತ್ತೆ, ಒಳಗೆಲ್ಲ ಬೆಂದಿರಲ್ಲ. ಸಕ್ಕರೆ ಪಾಕದಲ್ಲಿ ಹಾಕಿದಾಗೂ ಒಂಥರ ಹಸಿಟ್ಟು ಹಸಿಟ್ಟು ಥರ ಇರುತ್ತೆ. ಆದ್ದರಿಂದ ನೋಡಿ ಒಂದಾದಮೇಲೆ ಒಂದು ಹಾಕ್ತಾಯಿದ್ದೀನಿ. ಇವಾಗಲೇ ಒಂದು ಪಟ್ಟಷ್ಟು ಹಸಿಟ್ಟು ಚೆನ್ನಾಗಿ ಉಬ್ಬಿದೆ. ಇನ್ನು ಸಕ್ಕರೆ ಪಾಕದಲ್ಲಿ ಹಾಕಿದಾಗೂ ಚೆನ್ನಾಗಿ ಉಬ್ಬುತ್ತೆ. ನೀವು ನಾನು ರೌಂಡ್ ತೋರಿಸಿದ್ನಲ್ಲ, ಅದಕ್ಕಿಂತ ಇನ್ನೂ ಸ್ವಲ್ಪ ಕಮ್ಮಿ ಹಸಿಟ್ಟು ತಗೊಂಡು ನೀವು ರೌಂಡ್ ಮಾಡ್ಕೊಬೋದು.
ನೋಡ್ತಾ ಇದ್ದೀರಾ, ಲೋ ಫ್ಲೇಮಲ್ಲಿ ನಾನು ನೀಟಾಗಿ ಗೋಲ್ಡನ್ ಕಲರ್ ಆಗೋ ಥರ ನಾವಿಲ್ಲಿ ಜಾಮೂನ್ನ ಫ್ರೈ ಮಾಡ್ಕೊಬೇಕು. ಜಾಮೂನ್ ಕಲರ್ ಬರೋ ಥರ ನಾವು ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಎರಡರಿಂದ ಮೂರು ನಿಮಿಷವರೆಗೂ ತಿರುವಾಕೊಂಡು ತಿರುವಾಕೊಂಡು ನೀಟಾಗಿ ಬೇಯಿಸ್ಕೊಬೇಕು. ಸೀದಿಸ್ಕೊಂಬೇಡ್ರಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಕಲರ್ ಬಂದಾಗ ನಾವು ಇದನ್ನು ಎತ್ಕೊಬೇಕು ಅಂತ ಜಾಮು. ಈ ರೀತಿ ನಾನು ಹಿಂದೆ ಮುಂದೆ ಕಡೆ ಎಲ್ಲ ಕಡೆಯೂ ನೀಟಾಗಿ ತಿರುಗಿಸಿ ತಿರುಗಿಸಿ ಈ ಥರ ಗೋಲ್ಡನ್ ಕಲರ್ ಆಗೋ ಥರ ನಾನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಲರ್ ಆಗಿದ ತಕ್ಷಣ ನಾವು ಎತ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕ್ಬಿಡ್ಬೇಕು. ಬಿಸಿ ಬಿಸಿ ಇರುವಾಗೆ ಸಕ್ಕರೆ ಪಾಕದಲ್ಲಿ ಏನು ಹಾಕೋದು ಬೇಡ. ಸ್ವಲ್ಪ ಲೈಟಾಗಿ ತಣ್ಣಕ್ಕಾದ್ಮೇಲೆ ನಾವು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ನೀಟಾಗಿ ಆ ಪಾಕ ಎಲ್ಲ ಜಾಮೂನೊಳಗೆ ಇಳಿಯುತ್ತೆ. ಇನ್ನೊಂದು ರೌಂಡು ಇರೋದನ್ನ ಇದ್ರೊಳಗೆ ಹಾಕ್ಕೊಂಡು ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿರಿ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಆರಿದ್ಮೇಲೆ ಬಿಸಿ ಬಿಸಿ ಇರೋ ಸಕ್ಕರೆ ಪಾಕಕ್ಕೆ ಹಾಕಿದ ತಕ್ಷಣವೇ ಈ ರೀತಿಗೆ ಆ ಪಾಕ ಎಲ್ಲ ನೀಟಾಗಿ ಜಾಮೂನೊಳಗೆ ಇಳಿಯುತ್ತೆ ಸ್ವೀಟಾಗಿ. ನಾವು ಮಕ್ಕಳು ಕೊಡೋದ್ರಿಂದ ಸಕ್ಕರೆ ಇದಕ್ಕಿಂತ ಕಮ್ಮಿ ಹಾಕಿ ಮಾಡಿನೂ ಕೊಡ್ಬೋದು. ನಾವು ಅಷ್ಟೇ ಎಷ್ಟು ಶುಗರ್ ಬೇಕೋ ಅಷ್ಟು ಶುಗರ್ ಹಾಕಿ ಮಾಡ್ಬೋದು. ಟ್ರೈ ಮಾಡಿ.